Hi friends, welcome back to our YouTube channel Sushmachandu vlogs Mandya. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಶುರು ಮಾಡೋಣ ಬನ್ನಿ. ನನ್ನ ಹಳೆಯ ವ್ಲಾಗ್ ಅಂದರೆ ನನ್ನ ಹಿಂದಿನ ವ್ಲಾಗ್ನಲ್ಲಿ ಕಡಲೆಕಾಯಿ ಬಿತ್ತನೆ ಮಾಡ್ತಿದ್ದಿದ್ದು ನಮ್ಮ ಊರಿನಲ್ಲಿ. ಆ ವ್ಲಾಗ್ನ ನಾನು ಶೇರ್ ಮಾಡ್ಕೊಂಡಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ಆ ವ್ಲಾಗ್ನ ಒಂದು ಸಲ ಚೆಕ್ಔಟ್ ಮಾಡಿ. ಹಾಗೆಯೇ ಇದನ್ನು ನೋಡ್ಬೋದು, ಹೋದ ಸಲ ಹೋದಾಗ ಕಡಲೆಕಾಯಿ ಅಂದರೆ ಉಪವಾಸದ ಹಬ್ಬ ಬರುತ್ತಲ್ಲ, ಸೊ ಆವಾಗ ಹಾಕಿದ್ದಂಥದ್ದು. ಈ ಸಲ ನೋಡ್ಬೋದು ಆಗಲೇ ಎಷ್ಟು ಹಾಲೆ ಗಿಡಗಳು ಬಂದಿವೆ, ಹೂ ಕಚ್ಚಿದೆ, ಅದು ಕಡಲೆಕಾಯಿ ಗಿಡ ಹೂ ಕಚ್ಚಿದೆ. ನೆಕ್ಸ್ಟು ಇನ್ನು ದೀಪಾವಳಿ ಇನ್ನೊಂದು 2 ಮಂತ್ಸ್ ಏನೋ ಇದೆ ಅನಿಸುತ್ತೆ, ಅಷ್ಟರೊಳಗೆ ಕಡಲೆಕಾಯಿ ಬಿಡಬೇಕದು. ನವೆಂಬರ್ ಡಿಸೆಂಬರ್ ಟೈಮ್ನಲ್ಲಿ ಕಡಲೆಕಾಯಿ ನಮಗೆ, ಆಹಾ, ನನಗಂತೂ ಹಸಿ ಕಡಲೆಕಾಯಿ ಅಂತೂ ತುಂಬ ಇಷ್ಟ. ನನ್ನ ದೊಡ್ಡ ಮಗನ ಪ್ರೆಗ್ನೆಂಟಲ್ಲಿ ಹಸಿ ಕಡಲೆಕಾಯಿನ ಅದೆಷ್ಟು ತಿಂದಿದ್ದೀನೋ. ಆಗ ನಮ್ಮ ಅಪ್ಪ ಇತ್ತು, ಹಸಿ ಕಡಲೆಕಾಯಿನ ಪ್ರೆಗ್ನೆನ್ಸಿನಲ್ಲಿ ತಿಂದರೆ ಹಾಲು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನನಗೆ ಅಲ್ಲಿಂದ ನಮ್ಮ ಊರಿನಲ್ಲೇ ಫ್ರೆಶ್ಶಾಗಿ ತರಕಾರಿಗಳು ಬೆಳೆಯೋದ್ರಿಂದ ಫ್ರೆಶ್ ತರಕಾರಿಗಳು, ಸೊಪ್ಪುಗಳು, ನನ್ನ ದೊಡ್ಡ ಮಗನಲ್ಲಂತೂ ತುಂಬ ಚೆನ್ನಾಗಿ ಹೆಲ್ದಿ ಫುಡ್ನೇ ತಿಂದಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ಕಡಲೆಕಾಯಿ ಅವ್ನು ಚೆನ್ನಾಗಿ ಪಾಪ ಎಷ್ಟು ನಮ್ಮಮ್ಮ ನನ್ನ ತಮ್ಮ ಇಬ್ಬರು ತುಂಬ ಕಷ್ಟಪಟ್ಟು ಅವರಿಬ್ಬರೇ ಕಳೆ ಎಲ್ಲ ಕೀಳೋದು, ಗದ್ದೆಗೆ ನೀರು ಹಾಯ್ಸೋದು. ಮಳೆ ಬೇರೆ ಇಲ್ಲ, ಯಾಕೋ ಗೊತ್ತಿಲ್ಲ ಗ್ರಾಚಾರ. ಅವನು ನನ್ನ ತಮ್ಮ ನಮ್ಮಪ್ಪ ಯಾವಾಗ್ಲೂ ಹೇಳ್ತಾ ಇತ್ತು, ನಾ ಕಡಲೆಕಾಯಿ ಬೆಳಿಬೇಕು, ನನ್ನ ಗದ್ದೆಲೇ ಬೆಳಿಬೇಕು, ನಾವೇ ಬೆಳಿಬೇಕು ಅಂತ. ಹಾಗಾಗಿ ನಮ್ಮಪ್ಪನ ಆಸೆನೇ ಈ ರೀತಿಯಾಗಿ ಈಡೇರಿಸ್ತಿದ್ದಾನೆ ಅವನು. ಆದರೆ ಅದನ್ನೆಲ್ಲ ನೋಡೋಕೆ ನಮ್ಮಪ್ಪ ಇಲ್ಲ, ಮೇಲಿಂದ ಎಲ್ಲಾದರೂ ಒಂದು ಕಡೆಯಿಂದ ನಮ್ಮಪ್ಪ ನೋಡ್ತಾ ಇರುತ್ತೆ, ಅವನಿಗೆ ಬ್ಯಾಕ್ ಬೋನಾಗಿ ಸಪೋರ್ಟಾಗಿರುತ್ತೆ ಅನ್ನೋದು ಅದೊಂದು ನಂಬಿಕೆನಲ್ಲಿ ಇದ್ದೀವಿ ನಾವು. ಹಾಗೆ ಇನ್ನೊಂದು ಸ್ವಲ್ಪ ಪಕ್ಕದಲ್ಲಿ ಒಂದಿಷ್ಟು ಜಾಗನ ಉಳಿಸ್ಕೊಂಡು ಅಲ್ಲಿ ಈ ಥರ ಹೂವು, ಕಾಕಡ ಹೂವು ಗಿಡಗಳು, ಹಾಗೆ ಬೆಳ್ಳುಳ್ಳಿ, ಈರುಳ್ಳಿ, ಬದನೆಕಾಯ್ದು ಕೆಲವೊಂದು ಹೂ ಗಿಡಗಳು, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಗಿಡ, ಈರುಳ್ಳಿ ಗಿಡ, ಆಮೇಲೆ ತೊಗರಿ ಗಿಡಗಳು ಈ ಥರ ಬಿಟ್ಕೊಂಡು ಸ್ವಲ್ಪ ನಮ್ಮಮ್ಮ ಅದನ್ನೆಲ್ಲ ನಮ್ಮಮ್ಮನೇ ಮಾಡ್ಕೊಂಡವ್ರೆ. ನನ್ನ ತಮ್ಮ ರೆಡಿ ಮಾಡಿಕೊಡ್ತಾನೆ. ಇದು ಹೋದ ಸಲ ನನ್ನ ಮಗ ಎಲ್ಲ ಇಲ್ಲೆಲ್ಲ ಈರುಳ್ಳಿ ಅವನು ಕೂಡ ನೆಟ್ಟಿದ್ದ, ಎಲ್ಲ ಚೆನ್ನಾಗಿ ಬಿಟ್ಟೈತೆ. ಅವ್ರ ಕಷ್ಟದ ಪರಿಶ್ರಮ, ಅವ್ನು ಪಡ್ತಿರೋ ಕಷ್ಟಕ್ಕೆ ದೇವರು ಅವನಿಗೆ ತಕ್ಕ ಪ್ರತಿಫಲನ ಕೊಟ್ಟರೆ ಅದೇ ಸಾಕು, ಇನ್ನೇನು ಬೇಡ, ಅವ್ನು ಚೆನ್ನಾಗಿರ್ಬೇಕು ಅಷ್ಟೇ ನನಗೆ. ಹಾಗೆ ಮೆಣಸಿನ್ಕಾಯಿ ಎಲ್ಲ ಅಷ್ಟೇ, ಎಲ್ಲ ಹೂ ಕಚ್ಚೈತೆ ಗಿಡಗಳು, ತುಂಬ ಚೆನ್ನಾಗಿ ಬಂದೈತೆ. ಸೊ ನಮ್ಮ ಗದ್ದೆನ ಈಗ ಬೆಳೆದಿರೋದು ತೆಂಗಿನ ಮರಗಳೆಲ್ಲ ಹಸ್ರಾಗಿರೋದು, ಹಾಗೆ ಅಲ್ಲಿ ಗಿಡಗಳು ಎಲ್ಲ ಗದ್ದೆನ ನೋಡ್ತಿದ್ರೆ ನಿಜವಾಗ್ಲೂ ಅದೆಷ್ಟು ಖುಷಿಯಾಗುತ್ತೆ ಅಂದ್ಬಿಡಿ. ಅಷ್ಟು ಚೆನ್ನಾಗಿ ನೀಟಾಗಿ ಕಳೆ ಇಲ್ಲದೆ ಇರೋ ಥರ ಅಷ್ಟು ಚೆನ್ನಾಗಿ ಇಟ್ಕೊಂಡವ್ರೆ. ನಂಗಂತೂ ನಿಜ ಹಂಗೆ ಅಂತ ಇದೆ, ಅಯ್ಯೋ ನಂಗೆ ಇಲ್ಲೇ ಇರಬೇಕು ಅಂತ ಅನ್ನಿಸ್ತೈತೆ ಅಂತ ಅನ್ನಿಸ್ತಿದೆ ಅಷ್ಟು. ಆಮೇಲೆ ಅಲ್ಲಿ ವಾತಾವರಣ ನೋಡ್ಬೋದು, ವಾತಾವರಣ ಅಂತೂ ಕ್ಲೈಮೇಟ್ ಅಂತೂ ಅಲ್ಲಿ ಯಾವಾಗಲೂ ಸೂಪರ್ ಸಖತ್ತಾಗಿರುತ್ತೆ. ನಮ್ಮ ಯಜಮಾನ್ರು ಹಂಗೆ ಒಂದು ರೌಂಡ್ ಹೋಗಿ ನೋಡ್ಕೊಂಡು ಬರ್ತಾಯಿದ್ರು ಎಲ್ಲನೂ.
ಯಾವ್ಯಾವ ಗಿಡಗಳು ಅಂತ. ಒಂದು ಸೈಡ್ ಅವರೆಕಾಯಿ ಗಿಡ, ತಗ್ನಿಕಾಯಿ ಗಿಡ, ತೊಗರಿ ಕಾಳು, ಆಮೇಲೆ ಉದ್ದಿನ ಕಾಳು, ಆ ಥರ ಇನ್ನೂ ಯಾವ್ಯಾವ ಬೇರೆ ಗಿಡಗಳನ್ನೆಲ್ಲ ಹಾಕವ್ರೆ. ಸೊ ಅವೆಲ್ಲ ನನಗೆ ಅಷ್ಟಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ. ಅದೆಲ್ಲ ಕಾಯಿ ಬಿಟ್ಟ ಮೇಲೆ ನೋಡಬೇಕು, ಆವಾಗ ಗೊತ್ತಾಗುತ್ತೆ ಅಷ್ಟೇ. ಇದು ಪೈಪು ಹನಿ ನೀರಾವರಿ ಪೈಪ್ ಮಾಡಿದ್ನಲ್ಲ, ಅದು ನೀರು ಹಾರ್ತಿರೋದು. ಸೊ ಅದು ನೀಟಾಗಿ ಅದು ಕಾಣ್ತಿಲ್ಲ ಅಷ್ಟೇ, ಅಲ್ಲಿ ನೋಡ್ಬೋದಾದ್ರೆ ಹಾರ್ತಿರೋ ಥರ. ಹಾಗೆ ರಕ್ಷಾಬಂಧನ್ ಇದೆಯಲ್ಲ, ಸೊ ಹಾಗಾಗಿ ಊರಿಗೆ ಹೋಗಿದ್ವಿ, ಅಮ್ಮನ ಹಬ್ಬ ಇತ್ತು ಅಂತ. ರಕ್ಷಾಬಂಧನ್ ಸೋಮವಾರ ಆಗಿತ್ತಲ್ಲ, ಹಾಗಾಗಿ ಅವನು ಕೂಡ ಬರೋಕ್ಕಾಗಿರಲಿಲ್ಲ, ನನಗೂ ಹೋಗೋಕ್ಕಾಗಿರಲಿಲ್ಲ. ಹೆಂಗೋ ಹಬ್ಬಕ್ಕೆ ಬನ್ನಿ ಬನ್ನಿ ಅಂತ ಫೋರ್ಸ್ ಮಾಡ್ತಿದ್ರು. ಹಾಗೆ ಅಲ್ಲೂ ಊಟ ಮಾಡಿಕೊಂಡು ಅವನಿಗೂ ರಾಖಿ ಕಟ್ಬಿಟ್ಟು ಬಂದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ರಾಖಿನ ಕಟ್ತಾ ಇದ್ದೆ. ಅವನ ಜೀವನದಲ್ಲಿ ಅವನಿಗೆ ಎಲ್ಲ ರೀತಿಯಲ್ಲೂ ಸುಖ, ಸಂತೋಷ, ನೆಮ್ಮದಿ ಸಿಗಲಿ, ಯಶಸ್ಸು ಸಿಗಲಿ ಅವನಿಗೆ ಅಂತ ಹೇಳಿ ಆಶೀರ್ವಾದನ ಮಾಡಿ ರಾಖಿನ ಕಟ್ಟಿ ಸ್ವೀಟನ್ನ ತಿನ್ನಿಸ್ತೀನಿ. ಯಾವಾಗಲೂ ಅಷ್ಟೇ, ನಾನು ಅವನಿಗೆ ಯಾವಾಗಲೂ ಬ್ಯಾಕ್ ಬೋನಾಗಿ ಸಪೋರ್ಟಾಗಿ ಇದ್ದೇ ಇರ್ತೀನಿ. ಅವ್ನು ಏನೇ ಕಷ್ಟ ಬರಲಿ, ಸುಖ ಬರಲಿ, ಎಲ್ಲದರಲ್ಲಿ ನಮಗೆ ನಾವುಗಳೇ, ನಾವು ಮೂರೇ ಜನ ನಮಗೆ ಆಧಾರ ಅಂತ ಇರೋದು. ನಾನು, ನನ್ನ ತಮ್ಮ, ನಮ್ಮಮ್ಮ. ನನಗೆ ಅವರು, ಅವ್ರಿಗೆ ನಾನು, ಈಗ ಅದೇ ಥರನೇ ನಮ್ಗೆ ಇರೋದು. ಮತ್ತು ನೆಕ್ಸ್ಟು ಡೇ ನನ್ನ ಮಗನ ಆಟಗಳು, ಅಯ್ಯೋ ಅವನು ಆಡೋದು ನೋಡ್ಬೇಕು. ಈ ಪಾಂಡ ಕಾರ್ನ ರೆಡಿ ಮಾಡಿ ತಂದು ಕೊಟ್ಬಿಟ್ಟಿದ್ದೀವಿ ಯಾವಾಗಲೂ. ಅದ್ರಲ್ಲಿ ಆಮೇಲೆ ಎಷ್ಟು ಬೇಗ ಕಲ್ತ್ಕೊಂಡ ಅಂತ ಒಂದು 3-4 ಡೇಸ್ ಅಷ್ಟೇ ಅದನ್ನು ಚೆನ್ನಾಗಿ ಓಡಿಸೋದು. ಈಗಂತೂ ಒಳ್ಳೆ ಏನು ರೇಸ್ ಕಾರ್ ಓಡಿಸ್ದಂಗೆ ಅದನ್ನು ಓಡಿಸ್ತಾನೆ. ನಮ್ಮ ಅತ್ತೆಗೆ, ನಮ್ಮ ಮನೆಯವರೆಲ್ಲ ಕೂತಿದ್ರಲ್ಲ, ಅವ್ರಿಗೆ ತೋರ್ಸೋದು. ಆಮೇಲೆ ವೀಲಿಂಗ್ ಅವ್ರ ಅಣ್ಣ ಮಾಡೋದನ್ನು ನೋಡ್ಕೊಂಡ್ಬಿಟ್ಟು ಅವನೇ ಹಿಂಗೆ ಎತ್ತಿ ಇದು ಮಾಡೋದನ್ನು, ಅವನು ಹಂಗೆ ಎತ್ಕೊಂಡು ಹೋಗಕ್ಕೆ ಬರಲ್ವಲ್ಲ, ಹಾಗೆ ವೀಲಿಂಗ್ ಅಮ್ಮ ವೀಲಿಂಗ್ ಅಂತ ಹೇಳ್ತಾನೆ ಅವನು. ಅವ್ನು ಮಾತಾಡೋ ಒಂದು ನೀಟಾಗಿ ಮಾತಾಡೋಕ್ಕೆ ಬರಲ್ಲ, ಆದರೆ ಅವ್ನು ಮಾತಾಡೋ ಒಂದು ಕ್ಯೂಟ್ ಕ್ಯೂಟ್ ಮಾತಿದೆಯಲ್ಲ, ಅದನ್ನು ಕೇಳೋದೇ ಒಂಥರ ಚೆಂದ. ಅಜ್ಜಿ ಅಜ್ಜಿ ವೀಲಿಂಗ್ ಅಂದ್ಬಿಟ್ಟು ಎತ್ತಿ ಎತ್ತಿ ಈ ಥರ ಮಾಡಿ ಮಾಡಿ ಎಲ್ಲರಿಗೂ ತೋರಿಸ್ತಾ ಇದ್ದ. ಅವನ ಆಟಗಳು ನೋಡ್ತಾ ಇರೋದೇ ನಮಗೆ ದಿನದ್ದು ಅಂತ ಹೇಳ್ಬೋದು. ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಅವನ ಜೊತೆ ಆಡ್ತಾಯಿದ್ರೆ. ಹಾಗೆ ಇಲ್ಲಿ ಕೋತಿಗಳು ಈಗ ಪಾಪ ಅವಕ್ಕೂ ಊಟ ಇಲ್ಲ ಅನಿಸುತ್ತೆ. ಅದೇ ನಮ್ಮ ಕಿಚನ್ ಹತ್ರ ಬಂದು ಅದೇ ಸೌಂಡ್ ಮಾಡ್ತೈತೆ, ಕರಿತೈತೆ, ಏನಾದರೂ ಕೊಡಿ ಅಂತ ಹೇಳಿ. ಪಾಪಚ್ಚಿ ಅವಕ್ಕೂ ಊಟ ಸರಿಯಾಗಿರಲ್ಲ. ಅಡುಗೆ ಮನೆ ಕಿಟಕಿ ಹತ್ರನೇ ಫುಲ್ ಬಂದ್ಬಿಟ್ಟೈತೆ. ಆದರೆ ಅದು ಮೆಸ್ ಥರ ಹಾಕಿರೋದ್ರಿಂದ ಒಳಗೆ ಬರೋಕ್ಕಾಗಲ್ಲ, ಇಲ್ಲ ಅಂದ್ರಂತೂ ಒಳಗೆ ನುಗ್ಗಿಬಿಡ್ತವೆ ಅವು. ಅವಕ್ಕೆ ಆಮೇಲೆ ಇಲ್ಲಿಂದನೇ ಕೊಟ್ಟರೆ ಅವು ಡೈಲಿ ಇದೇ ರೂಢಿಯಾಗಿಬಿಡ್ತವೆ. ಹಾಗೆ ನಮ್ಮ ಮನೆ ಹತ್ರ ಮೇಲ್ಗಡೆ ನಮ್ಮ ಕಿಚನಲ್ಲಿ ಎಕ್ಸಿಟ್ ಫ್ಯಾನ್ ಹಾಕೋದಕ್ಕೋಸ್ಕರ ಸ್ವಲ್ಪ ಅವು ಜಾಗ ಬಿಟ್ಟಿದ್ದೀವಲ್ವ, ಅದು ನೋಡ್ಕೊಂಬಿಟ್ರೆ ಅಲ್ಲಿಂದನೇ ಒಳಗೆ ಬಂದುಬಿಡ್ತವೆ. ನಮಗೆ ಭಯ ಅಂತ ಹೇಳಿ ಹೊರ್ಗಡೆಯಿಂದ ಹೋಗ್ಬಿಟ್ಟು ಅವಕ್ಕೆ ಒಂದೊಂದು ಬಿಸ್ಕೆಟ್ ಕೊಟ್ಟೆ. ಪಾಪ ಈಸ್ಕೊಂಡು ನಾವು ಏನು ಮಾಡಲಿಲ್ಲ, ಹಿಂಗೆ ಮನೆ ಮೇಲೆ ಎಸ್ದೆ ಎತ್ಕೊಂಡು ತಿನ್ಕೊಂಡು ಹೋದೋ. ಪಾಪ ಅವಕ್ಕೂ ತುಂಬ ಹೊಟ್ಟೆ ಹಸಿವು ಅನಿಸುತ್ತೆ, ನೋಡಿದ್ರೆ ಅಯ್ಯೋ ಅಂತ ಅನಿಸುತ್ತೆ. ಅವಕ್ಕೆ ಊಟನೇ ಇಲ್ಲದೆ, ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳು ಮರಿ ಕೋತಿಗಳೆಲ್ಲ ಇರ್ತವೆ, ಒಳ್ಳೆ ನೋಡೋಕ್ಕಂತೂ ಎಷ್ಟು ಕ್ಯೂಟಾಗಿರ್ತವೆ ಅಂತ ಒಂದೊಂದು ಸತಿ. ನನ್ನ ಮಗ ಅಂತ ಬಂದ್ಬಿಟ್ರೆ ಅಲ್ಲೇ ಇರ್ತಾನೆ, ಅಮ್ಮ ಮಂಗ ಮಂಗ ಅಂತ ಹೇಳ್ತಾನೆ. ಅವನಿಗೆ ಮಂಗ ಅಂತ ಹೇಳ್ಕೊಟ್ಬಿಟ್ಟು ಅಮ್ಮ ಮಂಗ ಮಂಗ ಅಂತ ಅವನೇ ಕೂಗ್ತಾನೆ ನೋಡಿದ್ರೆ. ಹಾಗೇ ಒಂದು ಸ್ನ್ಯಾಕ್ಸ್ ರೆಸಿಪಿ ಅಂದರೆ ನನ್ನ ಮಗನಿಗೆ ಕಡಲೆಪುರಿ ಇತ್ತು ಮನೆಯಲ್ಲಿ, ನಂಜನಗೂಡ್ಗೆ ಹೋಗಿದ್ವಲ್ಲ ಹುಣ್ಮೇಲೆ ತಂದಿದ್ದೆ. ಹಾಗಾಗಿ ಅದನ್ನು ಯಾರೂ ತಿಂದಿರಲಿಲ್ವಲ್ಲ, ನನ್ನ ಮಗ ಚುರುಮುರಿ ಬೇಕು ಅಂತ ಕೇಳ್ತಾ ಇದ್ದ ನಿನ್ನೆ. ಹಾಗಾಗಿ ಅವನಿಗೆ ಚುರುಮುರಿ ಈ ಥರ ಕಡಲೆಪುರಿ ಒಗ್ಗರಣೆ ಮಾಡಿಕೊಟ್ರೆ ಅವ್ನಿಗೆ ಇಷ್ಟ, ತಿಂತಾನೆ ಅವನು. ಹಾಗೆ ಅವನಿಗೆ ಅಲ್ಲಿ ಸ್ವಲ್ಪ ಕೊಲೆಸ್ಟ್ರಾಲ್ ಇರೋಂಥ ಏನಾದ್ರು ಕೊಡಬೇಕು, ಕಡಲೆಪುರಿನಲ್ಲಿ ಕೊಬ್ಬಿನಾಂಶ ಇರುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ತಿನ್ನಲಿ ಅಂತ ಹೇಳಿ ಮಾಡಿಕೊಡ್ತಿದ್ದೆ. ಅವನೇ ಇಷ್ಟಪಡ್ತಿದ್ದಾನಲ್ಲ ಹಾಗಂತ. ಹಾಗೆ ನಾನಿಲ್ಲಿ ಕಡಲೆ ಬೀಜನ ಸಿಪ್ಪೆ ತೆಗೆದು ಬಿಸಿ ಮಾಡಿಕೊಂಡು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ, ಇದು ಜಾಮೂನ್ ಟೊಮೊಟೊ ಇದು ಹಾಕಿರೋದು ನಾನು, ಏಕೆಂದರೆ ಜಾಸ್ತಿ ಹುಳಿ ಬಂದ್ಬಿಡುತ್ತೆ ಹುಳಿ ಟೊಮೊಟೊ ಹಾಕಿದ್ರೆ ಅಂತ. ಜಾಮೂನ್ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಚಾಟ್ ಮಸಾಲ, ಹಾಗೆಯೇ ಸ್ವಲ್ಪ ಚಿಲ್ಲಿ ಪೌಡರ್, ಹಸಿಮೆಣ್ಸಿಕಾಯಿ ಪೇಸ್ಟ್ ಮಾಡ್ಬೋದಿತ್ತು, ಆದರೆ ಮಕ್ಕಳೆಲ್ಲ ತಿನ್ನೋದ್ರಿಂದ ನಾನು ಸ್ವಲ್ಪ ಚಿಲ್ಲಿ ಪೌಡ್ರನ್ನೇ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಜೀರಾ ಪೌಡ್ರ್ ಹಾಕ್ಬಿಟ್ಟು ಸಾಲ್ಟನ್ನು ಅರಿಶಿನ ಪುಡಿನೂ ಹಾಕಿ ನನಗೆ ಎಷ್ಟು ಹುಳಿ ಬೇಕು ಅಷ್ಟು ಹುಳಿ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಂಡು ಅದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ನನಗೆ ಈ ಪಾತ್ರೆ ಸ್ವಲ್ಪ ಚಿಕ್ಕದು ಅಂತ ಹೇಳ್ತು, ಹಾಗಾಗಿ ಇನ್ನೊಂದು ಬೇರೆ ಪಾತ್ರೆಗೆ ಹಾಕ್ಕೊಂಡು ಎಲ್ಲನೂ ಕೂಡ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಅದಕ್ಕೆ ಕ್ಯಾರೆಟ್ ಹಾಕೋದು ಮರ್ತೋಗಿತ್ತು. ಆಮೇಲೆ ಅಲ್ಲೇ ಕ್ಯಾರೆಟ್ನ ತುರ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದ್ರ ಟೇಸ್ಟ್ನ ಚೆಕ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಟೇಸ್ಟ್ ಹಾಕಬೇಕು ಅಂತ ಅನ್ನಿಸ್ತು, ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಕಾಫಿ ಜೊತೆಗೆ ಸರ್ವ್ ಮಾಡಿದೆ. ನಮ್ಮ ಮನೇಲೆಲ್ಲ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ತಿಂದರು. ಸೊ ನನಗೂ ಖುಷಿ ಆಯಿತು. ಅದರಲ್ಲೂ ನನ್ನ ಮಗನಿಗಂತೂ ತುಂಬ ಇಷ್ಟ ಆಯಿತು ಅಂತ ಅನಿಸುತ್ತೆ. ಮೂರು ಮೂರು ಸಲ ಹಾಕೊಂಡು ತಿಂದವನೇ, ಹೆಂಗೋ ಅದನ್ನಾದ್ರು ತಿಂತಾನಲ್ಲ ಅಂತ ಸ್ವಲ್ಪ ಖುಷಿ ಪಡ್ಕೋಬೇಕಷ್ಟೆ.